ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ತ್ರಿವಿಧ ತ್ರಿವಿಧದಲ್ಲಿ ತಪ್ಪಿದ ತಪ್ಪುಕ ನಾನಯ್ಯ, ಒಮ್ಮಿಂಗೆ ಕರುಣಿಸಯ್ಯ, ಇದನರಿತು ಇನ್ನು ತಪ್ಪಿದೆನಾದಡೆ ನೀವು ಮಾಡಿದ್ದೇ ಸಲುವುದು ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ತನು ಮನ ಧನಗಳನ್ನು ಗುರು ಲಿಂಗ ಜಂಗಮಕ್ಕೆ ಸಮರ್ಪಿಸದೆ ನಾನು ಅಪರಾಧಿಯಾಗಿದ್ದೇನೆ. ದಯಮಾಡಿ ನನ್ನನ್ನು ಕ್ಷಮಿಸು. ಇನ್ನೊಮ್ಮೆ ನಾನು ಇಂತಹ ಅಪರಾಧವನ್ನು ಎಸಗುವುದಿಲ್ಲ. ಮತ್ತೊಮ್ಮೆ ತಪ್ಪಿ ನಡೆದರೆ ನೀನು ನೀಡುವ ಶಿಕ್ಷೆಗೆ ನಾನು ಬದ್ಧನಾಗಿದ್ದೇನೆ ಎಂದು ಹೇಳುವ ಬಸವಣ್ಣನವರು ತ್ರಿವಿಧ ದಾಸೋಹದ ಬಗ್ಗೆ ತಮ್ಮ ನಿಷ್ಠೆಯನ್ನು ಹೆಚ್ಚಿಸಿಕೊಳ್ಳುವ ಭಾವವನ್ನು ಅಭಿವ್ಯಕ್ತಗೊಳಿಸಿದ್ದಾರೆ. ಇಂದಿನ ಮಾತು ಸಮಾಧಿ ಮತ್ತು ಆನಂತರದ ಕ್ರಿಯೆಗಳಿಗೆ ಸಂಬಂಧಿಸಿದಂತೆ ಅನೇಕ ವಿಚಾರಗಳನ್ನು ಅಮೂಲಾಗ್ರವಾಗಿ ಆಲಿಸಿದ ನಂತರ ಸಂತುಷ್ಟಳಾದ ಪಾರ್ವತಿಯು ಶಿವನಿಗೆ ತನ್ನ ಸಾಧುವಾದಗಳನ್ನು ಹೇಳಿ ವಿಭಿನ್ನ ಶೈವಗಳಲ್ಲಿರುವ ದೀಕ್ಷಾ ಪದ್ಧತಿ ಮತ್ತು ನಂತರದ ಆಚರಣೆ ಮುಂತಾದವುಗಳ ಬಗ್ಗೆ ಜಿಜ್ಞಾಸೆಯುಳ್ಳವಳಾಗಿ ಶಿವನನ್ನು ಅನುಶೈವದಿಂದ ವೀರಶೈವದವರೆಗಿನ ಆರು ಬಗೆಯ ಶೈವದಲ್ಲಿ ದೀಕ್ಷೆಯ ವಿಧಿವಿಧಾನವು ಒಂದೇ ಆಗಿದೆಯೇ ಅಥವಾ ತರತಮ ಭಾವದಿಂದ ಕೂಡಿಕೊಂಡು ಭಿನ್ನ ಭಿನ್ನವಾಗಿವೆಯೇ? ಒಂದು ವೇಳೆ ಅವುಗಳಲ್ಲಿ ಭೇದವಿದ್ದರೆ ಅವುಗಳಲ್ಲಿರುವ ವಿಶೇಷವನ್ನು ನನಗೆ ಹೇಳು ಎಂದು ನಮ್ರತೆಯಿಂದ ನಿವೇದಿಸಿಕೊಳ್ಳುತ್ತಾಳೆ. ಶರಣು ಶರಣಾರ್ಥಿಗಳು.